ಇವತ್ತು ಇಪ್ಪತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು. ಇವತ್ತು ಭಾಳ ಪ್ರಮುಖವಾದ ದಿನ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಇವತ್ತು ನೋಡ್ಬೋದು, ಇವತ್ತು ಇಂಟ್ರಾಡೇ ಟ್ರೇಡ್ ಬಗ್ಗೆ ನಾವು ಜಾಸ್ತಿ ಮಾತಾಡೋದಿಲ್ಲ, ಯಾಕಂದರೆ ಯಾವುದೂ ಇಲ್ಲ, ಇವತ್ತು ಲಾಸೇ ಆಗಿರೋದು. Nifty fifty ಬಂದ್ಬಿಟ್ಟು ಸುಮಾರು ಮುನ್ನೂರ ಎರಡು ಪಾಯಿಂಟ್ಸ್ ಇಳಿದಿದೆ. ಅದೇ ರೀತಿ ಬಿ ಎಸ್ ಸಿ ಸೆನ್ಸೆಕ್ಸ್ ಕೂಡ ಅಷ್ಟೇ, ಹತ್ತತ್ರ ಒಂದು ಸಾವಿರ ಪಾಯಿಂಟ್ಸ್ ಒಂದೇ ದಿವಸಕ್ಕೆ ಇಳಿದಿದೆ. ಬನ್ನಿ ನೋಡೋಣ ಏನಾಯಿತು ಅಂತ. ಇವತ್ತು ಕ್ಲೋಸ್ ಆಗಬೇಕಾದ್ರೆ Nifty fifty ಬಂದು ಇಪ್ಪತ್ತೊಂದು ಸಾವಿರದ ನೂರ ಐವತ್ತಿಗೆ ಕ್ಲೋಸ್ ಆಯಿತು. ಅಂದರೆ ಸುಮಾರು ಮುನ್ನೂರ ಎರಡು ಪಾಯಿಂಟ್, ಅಂದರೆ ಮುನ್ನೂರ ಮೂರು ಪಾಯಿಂಟ್ಸ್ ಇವತ್ತು ಇಳಿದಿದೆ. ಇಲ್ಲಿ ನೋಡ್ಬೋದು, ಇದು ಚಾರ್ಟು. ಸುಮಾರು ನೋಡಿದಾಗ ಇಲ್ಲಿ ನಿಮಗೆ ಆಲ್ಮೋಸ್ಟ್ ಈ ಟ್ರೆಂಡ್ ಶುರು ಆಗಿದ್ದು ಸುಮಾರು ಇಪ್ಪತ್ತೊಂದು ಸಾವಿರದ ಐನೂರ ಅರವತ್ತಾರು ಪಾಯಿಂಟ್ಸ್ ಇದ್ದಾಗ ಈ ಟ್ರೆಂಡ್ ಶುರು ಆಯಿತು. ಸೆಲ್ಲಿಂಗ್ ಶುರುವಾಗಿ ಇಡೀ ಮಾರ್ಕೆಟ್ ಇಳಿಯೋಕ್ಕೆ ಶುರುವಾಗಿದ್ದು, ಮತ್ತು ಇವತ್ತು ಎಲ್ಲೂ ರಿಕವರಿ ಅಂತೂ ಆಗಲಿಲ್ಲ. ಇದು ಫಿಫ್ಟೀನ್ ಮಿನಿಟ್ಸು ಕ್ಯಾಂಡಲ್. ಇದೇ ರೀತಿ ನಾವು ನಿನ್ನೆ ನೋಡೋದಾದರೆ ಕ್ಯಾಂಡಲ್ಲು ಒಂದು ಸೆಲ್ ಕ್ಯಾಂಡಲ್, ಸೇಲ್ಸ್ ಜಾಸ್ತಿ ಆಗಿ ಇಳಿದಿದ್ದು ಅಂತ ಹೇಳಿದ್ರೆ ಇಲ್ಲಿ ನಮಗೆ ಕ್ಯಾಂಡಲ್ಸ್ ಸ್ವಲ್ಪ ಇದು ಕೊಟ್ಟಿತ್ತು, ಕ್ಲೂ ಕೊಟ್ಟಿತ್ತು. ಬಟ್ ಹೆಂಗೋ ರಿಕವರಿ ಆಗಿ ಏರಿತ್ತು. ಆದರೆ ಇವತ್ತು ಮಾತ್ರ ಆಲ್ಮೋಸ್ಟ್ ಒಂದು ಸೈಡು ಸುಮಾರು ಒಂದು ಮುನ್ನೂರು ಪಾಯಿಂಟ್ಸು ಇಳಿದಿದೆ. ಇಳಿಬೇಕಾದ್ರೆ ನೋಡ್ಬೋದು ನೀವು, ಸುಮಾರು ಇಪ್ಪತ್ತೊಂದು ಸಾವಿರದ ನೂರ ಐವತ್ತಕ್ಕೆ ಕ್ಲೋಸ್ ಆಗಿದೆ. ಅದೇ ರೀತಿ ನಾವು ಬಿ ಎಸ್ ಸಿ ಸೆನ್ಸೆಕ್ಸ್ ನೋಡಿದ್ರೆ ಎಷ್ಟಾಗಿದೆ ಅಂತ ನೋಡೋಣ. ಸುಮಾರು ನೋಡಿ ಒಂಬೈನೂರ ಮೂವತ್ತೊಂದು ಮೂವತ್ತು ಪಾಯಿಂಟ್ ಎಂಟು ಎಂಟು ಅಂತ ಹೇಳಿದ್ರೆ ಸುಮಾರು ಕ್ಲೋಸ್ ಆಗಬೇಕಾದ್ರೆ ಎಪ್ಪತ್ತು ಸಾವಿರದ ಐನೂರ ಆರು, ಅಂದರೆ ಸುಮಾರು ಇಳಿದಿದೆ ಇವತ್ತು. ಅಲ್ಲಿಗೆ ಟಾಪ್ ಗೇನರ್ಸ್ ಅಂತ ಇಲ್ಲಿಕ್ಕಿಂತ ಇವತ್ತು ಟಾಪ್ ಲೂಸರ್ಸ್ ಅಂತಲೇ ನಾವು ತಗೋಬೋದು ಇವತ್ತನ್ನ. ಅದೇ ರೀತಿ I R C T C ನೋಡ್ಬೋದು, ಸುಮಾರು ಎಂಟು ಪರ್ಸೆಂಟ್, ಏಳುವರೆ ಎಂಟು ಪರ್ಸೆಂಟಷ್ಟು ಇಳಿದಿದೆ. ಟ್ರೆಂಡಿಂಗ್ ಶೇರ್ಸ್ಗಳೇ ಇಳಿದಿದೆ ಇವತ್ತು, ಅರವತ್ತಾರು ರೂಪಾಯಿ ಅರವತ್ತೇಳು ರೂಪಾಯಿ ಇಳಿದಿದೆ. ಅದೇ ರೀತಿ I R F C ಒಂದು ಇಂಟ್ರಾಡೇನಲ್ಲಿ ಒಂದು ಒಳ್ಳೆ ಮಾರ್ಜಿನ್ ಇರೋದು, ಒಂದು ಪ್ರೈಸು ಅಷ್ಟೇ ವಿತಿನ್ ಹಂಡ್ರೆಡ್ ಇದೆ ಇದ್ದಿದ್ದು ಶೇರ್ಸು ಒಳ್ಳೆ ಇಂಟ್ರಾಡೇನು ಕೊಡ್ತಾಯಿತ್ತು. ಇವತ್ತು ನೋಡಿದ್ರೆ ಸುಮಾರು ಏಳು ರೂಪಾಯಿ ಅರವತ್ತೈದು ಪೈಸೆ ಇಳಿದಿದೆ. ಅಂದರೆ ನೀವು ಸ್ಟಾಪ್ ಲಾಸ್ ಒಂದು ರೂಪಾಯಿ ಅಥವಾ ಎರಡು ರೂಪಾಯಿ ಸ್ಟಾಪ್ ಲಾಸ್ ಇಟ್ಟಿಲ್ಲ ಅಂತ ಹೇಳಿದ್ರೆ ಲಾಸ್ ಜಾಸ್ತಿ ಆಗುತ್ತೆ, ಅದನ್ನು ನೋಡ್ಕೊಂಡು ಮಾಡ್ಬೋದು ಇಂಟ್ರಾಡೇನಲ್ಲಿ. ಅದೇ ರೀತಿ ಸುಜ್ಲಾನ್ ಎನರ್ಜಿ ಟ್ರೆಂಡಿಂಗ್ ಶೇರು ಇದೂ ಅಷ್ಟೇ ಸುಮಾರು ಮೂರು ದಿವಸದಿಂದ ಇಳಿದಿದೆ. ಇವತ್ತು ಸುಮಾರು ಒಂದು ರೂಪಾಯಿ ಎಂಬತ್ತೈದು ಪೈಸೆ ಅಂದರೆ ಐದು ಪರ್ಸೆಂಟ್ ಇಳಿದಿದೆ. ಇದು ತುಂಬ ದೊಡ್ಡ ಇಳಿಕೆನೇ ಇದಕ್ಕೆ. ಆಮೇಲೆ ಟಾಟಾ ಪವರು ಅಷ್ಟೇ ಸುಮಾರು ನಾಲ್ಕರಿಂದ ಐದು ಪರ್ಸೆಂಟ್. ಸುಮಾರು ನೀವು ಯಾವುದೇ ಶೇರ್ಸ್ ನಾನು ತೋರಿಸ್ತೀನಿ ಇವತ್ತು ಎಲ್ಲನೂ ಸುಮಾರು ನಾಲ್ಕು ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಐದು ಪರ್ಸೆಂಟ್ ಒಂದೊಂದು ಶೇರ್ ವ್ಯಾಲ್ಯೂ ಇಳಿದಿದೆ ಇವತ್ತು. ಟಾಟಾ ಪವರು ಅಷ್ಟೇ ಸುಮಾರು ಹದಿನಾರು ರೂಪಾಯಿ ಅಷ್ಟು ಇಳಿದಿದೆ ಪ್ರತಿ ಶೇರಿಗೂ. ಅಲ್ಲಿಗೆ ಸುಮಾರು ನಾಲ್ಕೂವರೆ ಪರ್ಸೆಂಟಿಂದ ಐದು ಪರ್ಸೆಂಟು ಇಳಿದಿದೆ. ಆಮೇಲೆ ಇಂಡಿಯನ್ ರಿನ್ಯೂಯಬಲ್ ಎನರ್ಜಿ ನೋಡ್ಬೋದಿತ್ತು, ಇದನ್ನು ನಾವು ಮಾತಾಡ್ತಾನೆ ಇದ್ದೀವಿ. ಇಂಟ್ರಾಡೇನಲ್ಲಿ ತುಂಬ ಚೆನ್ನಾಗಿ ಮಾಡ್ತಾಯಿತ್ತು, ಬಟ್ ಇವತ್ತು ಸುಮಾರು ಏಳುವರೆ ರೂಪಾಯಿ ಇಳಿದಿದೆ. ಅದಕ್ಕೆ ಹೇಳಿದ್ದು ನಿಮಗೆ ಒಂದು ರೂಪಾಯಿ ಎರಡು ರೂಪಾಯಿ ನೀವು ಸ್ಟಾಪ್ ಲಾಸ್ ಹಾಕೊಂಡು ಮಾಡಬೇಕು. ಆಮೇಲೆ ಒಂದು ಒಳ್ಳೆ ಮಾರ್ಜಿನ್ ಇರೋದು, ಒಂದು ಕಡಿಮೆ ರೇಟ್ ಇರೋ ಒಂದು ಶೇರ್ನಲ್ಲಿ ನಾವು ಒಳ್ಳೆ ಮಾರ್ಕೆಟ್ ವ್ಯಾಲ್ಯೂ ಇರೋ ಶೇರ್ನಲ್ಲಿ ಮಾಡಿದಾಗ ಲಾಸ್ ಸ್ವಲ್ಪ ಕಡಿಮೆ ಆಗುತ್ತೆ. ಅದೇ ರೀತಿ ಯಾವುದು ಏರಿದೆ ಅಂದರೆ ಇದರ top gainers of Nifty fifty ಅಂದರೆ ಟಾಪ್ ಗೇನರ್ಸ್ ಅಂದರೆ ಇನ್ನೇನಿಲ್ಲ, ಎರಡರಿಂದ ಮೂರು ಪರ್ಸೆಂಟ್ ಅಷ್ಟೇ ಏರಿರೋದು. ನೋಡ್ಬೋದು ನೀವು ಒ ಎನ್ ಜಿ ಸಿ ಸುಮಾರು ಎರಡು ರೂಪಾಯಿ ಮೂವತ್ತು ಪೈಸಾ, ಬರೀ ಒಂದು ಪಾಯಿಂಟ್ ನಾಲ್ಕು ಐದು ಪರ್ಸೆಂಟ್ ಏರಿಕೆ ಆಗಿದೆ. ಅದೇ ರೀತಿ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸು ಅಷ್ಟೇ ಸುಮಾರು ಹತ್ತು ರೂಪಾಯಿ ಪ್ರತಿ ಶೇರಿಗೆ, ಅಂದರೆ ಒಂದು ಪರ್ಸೆಂಟ್ ಏರಿಕೆ ಆಗಿದೆ. Britannia Industries, H D F C H D F C ಒಂದು ನಾಲ್ಕು ರೂಪಾಯಿ ಏರಿದೆ ಮತ್ತು ಬ್ರಿಟಾನಿಯಾ ಇಂಡಸ್ಟ್ರೀಸ್ ಒಂದು ನಲ್ವತ್ತ್ಮೂರು ರೂಪಾಯಿ, ಅಂದರೆ ಒಂದು ಪರ್ಸೆಂಟ್ಗಿಂತ ಕಡಿಮೆ ಏರಿಕೆ ಆಗಿದೆ ಪ್ರತಿಯೊಂದು ಶೇರಲ್ಲಿ. ಇಲ್ಲಿ ಟಾಪ್ ಲೂಸರ್ಸ್ ನೋಡ್ಬೋದು ನೀವು, ಎಲ್ಲರೂ ಒಂದು ಐದು ಪರ್ಸೆಂಟು, ನಾಲ್ಕು ಪರ್ಸೆಂಟು, ನಾಲ್ಕು ಪರ್ಸೆಂಟು, ಮೂರು ನಾಲ್ಕು ಪರ್ಸೆಂಟು ಇವತ್ತು ದೊಡ್ಡ ದೊಡ್ಡ ಒಂದು ಕಂಪ್ನಿಗಳೇ ಇವತ್ತು ಇಳಿದಿದೆ. ಹಾಗಾಗಿ ನಮ್ಮ ಮಾರ್ಕೆಟ್ನಲ್ಲಿ Nifty ಫಿಫ್ಟಿನಲ್ಲಿ ನೋಡ್ಬೋದು ಸುಮಾರು ಈ ಮುನ್ನೂರು ಪಾಯಿಂಟ್ಸ್ ಅಷ್ಟು ಇಳಿದಿದೆ. Adani ports, Adani enterprises, U P L, Tata steel, Coal India, N T P C, H D F C life. ಈ ಟೈಮ್ನಲ್ಲಿ ಸ್ವಲ್ಪ ವೊಲೆಟಾಲಿಟಿ ತುಂಬ ಜಾಸ್ತಿ ಇದೆ. ಹಾಗಾಗಿ ನೀವು ಶೇರ್ಸ್ಗಳನ್ನ ಖರೀದಿ ಮಾಡಬೇಕಾದ್ರೆ ತುಂಬ ಒಂದು ಬಜೆಟ್ನ ನೋಡ್ಕೊಂಡು ಮಾಡಬೇಕು. ತುಂಬಾ ಇನ್ವೆಸ್ಟ್ ಮಾಡೋದು ಅಥವಾ ತುಂಬ ವೊಲೆಟಾಲಿಟಿ ಇರೋ ಕಡೆ ನೀವು ಹಾಕಿದ್ರೆ ಸ್ವಲ್ಪ ನಿಮಗೆ ಲಾಸಸ್ಸು ಹಂಗೆ ಆಗುತ್ತೆ, ಗೇನು ಹಂಗೆ ಆಗುತ್ತೆ. ಲಾಸಸ್ಸು ಈ ಥರ ಇರುತ್ತೆ. ಹದಿಮೂರನೇ ಡಿಸೆಂಬರ್ ಮಾತಾಡಿದ್ವಿ, ಹದಿನಾಲ್ಕು ಹದ್ ಆಮೇಲೆ ಹದಿನೈದು ಇದೆಲ್ಲ ಇಂಟ್ರಾಡೇ ಬಗ್ಗೆ ಮಾತಾಡಿದ್ವಿ. ಇವತ್ತು ಯಾವುದೂ ಇಲ್ಲ ಇಂಟ್ರಾಡೇ ಬಗ್ಗೆ ಮಾತಾಡೋದಕ್ಕೆ, ಯಾಕಂದರೆ ಇವತ್ತು ಲಾಸ್, ಇವತ್ತು ಇಡೀ ಮಾರ್ಕೆಟೇ ಇಳಿದಿದೆ. ಹಾಗೆ ಮತ್ತು ಇನ್ನೊಂದು ಅಂತ ಹೇಳಿದ್ರೆ ಆದಿತ್ಯ ಬಿರ್ಲಾ ಸನ್ ಲೈಫ್ನಲ್ಲಿ ಒಂದು ಮ್ಯೂಚುವಲ್ ಫಂಡ್ ಎನ್ ಎಫ್ ಅಂದರೆ ನ್ಯೂ ಫಂಡ್ ಆಫರಿಂಗ್ಸ್ ಇದೆ, ಅದ್ರ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೀನಿ, ಅದು ನಾಳೆ ಕ್ಲೋಸ್ ಆಗುತ್ತೆ, ಅದನ್ನು ನೋಡ್ಬೋದು ನೀವು. ಅದೇ ರೀತಿ ಸವರಿನ್ ಗೋಲ್ಡ್ ಬಾಂಡ್ ಬಗ್ಗೆ ನೋಡ್ಬೋದು, ಇಪ್ಪತ್ತೆರಡನೇ ತಾರೀಕು ಎಂಡ್ ಆಗುತ್ತೆ, ಇದ್ರ ಬಗ್ಗೆನೂ ಒಂದು ವಿಡಿಯೋ ಇದೆ, ನಿಮಗೆ ಟೈಮ್ ಇತ್ತು ಅಂದರೆ ನೋಡಿ. ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.